ಒಂದು ನಿಮಿಷದಲ್ಲಿ ಇಡೀ ಜೀವನ. ನಾವು ಬದುಕನ್ನು ಸರಳವಾಗಿ ನೋಡಿದಾಗ ಅದು ನಿಜಕ್ಕೂ ಒಂದು ಸುಂದರ ಅನುಭವವಾಗಿ ಕಾಣಿಸುತ್ತದೆ. ನಮ್ಮ ಜೀವನದ ಪ್ರಾರಂಭ ಹಾಗೂ ಅಂತ್ಯ ಎರಡೂ ಸಹ ನಿಶ್ಚಿತವಾಗಿವೆ. ಆದರೆ ಈ ಮಧ್ಯೆ ನಾವು ಏನು ಮಾಡುತ್ತೇವೆ, ಹೇಗೆ ಬದುಕುತ್ತೇವೆ ಎಂಬುದೇ ಮುಖ್ಯ. ನಾವು ಬರಿಗೈಯಲ್ಲಿ ಬಂದಿದ್ದೇವೆ, ಬರಿಗೈಯಲ್ಲಿ ಹೋಗಬೇಕು. ನಾವು ಬಲಹೀನರಾಗಿ ಬಂದಿದ್ದೇವೆ, ಬಲಹೀನರಾಗಿಯೇ ಹೋಗಬೇಕು. ನಾವು ಯಾವುದೇ ಹಣ ಸಂಪತ್ತಿ ಇಲ್ಲದೆ ಬಂದಿದ್ದೇವೆ, ಹೋಗುವಾಗಲೂ ಏನೂ ಇರುವುದಿಲ್ಲ. ನೀನು ಮೊದಲ ಬಾರಿಗೆ ಸ್ನಾನ ಮಾಡಿದಾಗ ಯಾರೋ ನಿನ್ನನ್ನು ಸ್ನಾನ ಮಾಡಿಸಿದ್ದರು. ಕೊನೆಯ ಬಾರಿಗೂ ಹಾಗೆಯೇ ಆಗುತ್ತದೆ. ಇದುವೇ ಜೀವನವಾಗಿದ್ದರೆ ಈ ಎಲ್ಲಾ ಕೆಟ್ಟದ್ದು, ದ್ವೇಷ ಮತ್ತು ಅಹಂಕಾರ ಯಾಕೆ? ಎಲ್ಲರೊಂದಿಗೆ ದಯೆಯಿಂದ ವರ್ತಿಸಿ, ಒಳ್ಳೆಯ ಕೆಲಸ ಮಾಡಿ. ನಮಗೆ ಈ ಭೂಮಿಯ ಮೇಲೆ ಸೀಮಿತ ಕಾಲವಿದೆ, ಅದನ್ನು ವ್ಯರ್ಥ ಮಾಡಬೇಡಿ. ಇದೇ ರೀತಿಯ ಪ್ರೇರಕ ವಿಷಯಕ್ಕಾಗಿ ಲೈಕ್ ಮಾಡಿ ಮತ್ತು ಚಂದಾದಾರರಾಗಿ.